ಕೇಳಿದ್ರ ಇನ್ನೊಂದು ಮಾತ,
ಹಾ ಏನ್ರಿಪ್ಪ?
ಸರ್ಗಳು ಸರ್ಗಳು ಮಾತಾಡ್ತಾರ.
ಹಾ ಹಾ
ಈಗಾಗಲೇ ಸರ್ಜೋಡಿ ಕಲಾವಂತರು ಮೇಡಮ್ ಅವ್ರು ಮಾತಾಡ್ಲಿಕತ್ತಾರ.
ಹಾ ಮಾತಾಡ್ಲಿ.
ಏನೇನು ಮಾತಾಡ್ತಾರ ಮಾತಾಡ್ಲಿ ಅವರು.
ಹಾ ಹಾ
ಆ ಮಾತಿನ ಉದಾಹರಣೆ ಪ್ರಕಾರ ನಾವು
ಹೋಗು ನನ್ನಂತ ಮಾತ ಹೇಳುತ್ತಾ
ಅದಕ್ಕೊಂದು ಮಾತು ನೆನಪಿಗೆ ಬರ್ತದ ಭದ್ರು.
ಏನ್ರಿಪ್ಪ ಮಾತ?
ನಮ್ಮ ಕಡೆ ಆದಂಥ ಘಟನೆ ಯಾಕಂತ ಕೇಳಿದ್ರೆ ನನ್ನ ತಾಯಿ ಬಳಗದವರು ಸಿಟ್ಟಿಗೆ ಬರಬಾರ್ದು, ಹಿಂಗೆ ಹಾಡ್ದ ನೋಡಿವ, ಹಿಂಗೆ ಮಾತಾಡ್ದ ಅಂತ ಹೇಳಿ.
ಹಾ ಹಾ ಹಾ
ಒಂದು ಊರೊಳಗ ಒಂದು ಊರೊಳಗೆ ಏನಾಗಿತ್ತಪ್ಪ ಅಂತ ಕೇಳಿದ್ರೆ, ಒಬ್ಬಾಕಿ ಹೆಣ್ಣು ಮಗಳ ಆಯಿ ಒಂದು ನಾಲ್ಕು ಎಮ್ಮೆಗಳು ತಂದು ದಿನಾನುಪರ್ತಿ ಮೈಸ್ತಿದಳು.
ಏನಾಗಿತ್ರಿಪ್ಪ? ಹಾ
ಒಂದಿನ ಏನಾಗಿತ್ತಪ್ಪ ಅಂತ ಕೇಳಿದ್ರೆ ಆಯ್ದು ಎಮ್ಮಿನೇ ಕಳೆದಿತ್ತು.
ಮುದುಕಿದು.
ದಿನಾನುಪರ್ತಿ ಮೈಸ್ಕೊಂಬಂದು ಹೈನು ಮಾರ್ತಿಳು, ಎಮ್ಮಿನೇ ಕಳೆದಿತ್ತು ಮುದುಕಿದ್ದು.
ಹೌದಾ?
ಆ ಕೂಸಿನ ಬಗಲಾಗ ಹಿಡ್ಕೊಂಡು ಮುದುಕಿ ಎಮ್ಮಿನ ಹುಡುಕಾಡ್ಲಕತ್ತು.
ಹಾ
ಆ ಹೊಲ ಹೋಗು, ಈ ಹೊಲ ಹೋಗು, ಯಾವ ಹೊಲ್ದಾಗ ಹೋದ್ರೆ ಎಮ್ಮೆ ಸಿಗಲಿಲ್ಲ.
ಹೌದು ಹೌದು ಹೌದಾ?
ತಿರುಗಾಡ್ಕೊತ ಮುದುಕಿ ಬಸ್ ಸ್ಟ್ಯಾಂಡಕ್ಕೆ ಬತ್ತ ಬದ್ರು.
ಹೌದು.
ಅವಾಗ ಆ ಬಸ್ ಸ್ಟ್ಯಾಂಡ್ದೊಳಗ ಹುಡುಗ ಹುಡುಗರು ಸಾಲಿಗೆ ಹೋಗ್ಲಕ್ಕ ಕೂತಿದ್ದು ಒಂದು ಹುಡುಗ ಒಂದು ಹುಡುಗಿ.
ಹಾ ಹಾ
ಅವ್ರು ಆಟೆ ಕಾಲಿ ಕಾಲೇಜ್ ಕಲಿತಿದ್ರು.
ಹೌದು.
ಆ ಬಸ್ ಸ್ಟ್ಯಾಂಡ್ದೊಳಗೆ ಕೂತಿದ್ರು. ಹುಡುಗಿ ಹೇಳ್ತಿತ್ತ ಹುಡುಗಿಗೆ, ಪ್ರಿಯತಮೆ, ನಿನ್ನ ಕಣ್ಣಾಗ ಇಡೀ ಪ್ರಪಂಚ ನನಗೆ ಕಾಣ್ತದಂತೇಳಿ ಹುಡುಗ ಹುಡುಗಿಗೆ ಹೇಳ್ತಿತ್ತ.
ಏನಂತ್ರಿಪ್ಪ? ಹಾ ಹಾ ಅವಾಗ ಹುಡುಗಿ ಏನತ್ರಿಪ್ಪ?
ಹಾಗೆ ನೀ ಸುಳ್ಳು ಹೇಳ್ತಿ ಅಂತೇಳಿ ನಾಚಿ ಆ ಮಾತೇನದ ಮುದುಕಿ ಕಿವಿ ಬಿತ್ತತ್ತ.
ಹಾ ಹಾ ಎಮ್ಮೆ ಕಳ್ದಿ ಮುದುಕಿ.
ಏ ತಮ್ಮ, ಇಡೀ ಪ್ರಪಂಚನ ಕಾಣ್ತದ, ನನ್ನೊಂದು ಎಮ್ಮಿ ಕಳ್ದದ್ರ ಕಾಣ್ತದ ನೋಡು ಅಂದಳತ್ತಕಿ.
ಹಾ ಹಾ ಹೌದು ಹೌದು, ಹಿಂಗಾಗಿರ್ಬಾರ್ದು ಅವರ.
ಅದಕ್ಕೆ ಯಾವಾರು ಹಿಂಗಾಗಿರ್ಬಾರ್ದು.
ಹೌದಾ?
ಮುಂದ
ಅಡ
ಮೇಲ ಮಾಡ್ಯಾನ ನೋಡಿ ನಂಬಿ ನನಗೆ ಅಳತಿ, ಮೇಲ ಮಾಡ್ಯಾನ ನೋಡಿ ನಂಬಿ ನನಗೆ ಅಳತಿ, ಏ ಬಡುವನ ಪ್ರೀತಿ ಎಡಗಾಲ ತುಳಿದು ಸುಳ್ಳೆಯ ಕಳತಿ, ಬಡುವನ ಪ್ರೀತಿ ಎಡಗಾಲ ತುಳಿದು ಸುಳ್ಳೆಯ ಕಳತೆ.
ಸುಳ್ಳೇ ಕಳತಿ.
ಇರ್ಲಿ, ಯಾಕತ್ ಕೇಳಿದ್ರೆ ಮೇಡಮ್ ಅವ್ರ ಪದ ಹಾಡಿದ್ರೆ ಹೆಂಗತ್ತ ಕೇಳಿದ್ರ ಅರ್ಧ ಕ್ವಿಂಟಲ್ ಒಯ್ಯಲಿ ನಾಲ್ಕು ಕ್ವಿಂಟಲ್ ಹೊತ್ಕೊಂಡು ಹೋದಂಗ ಆಲಕತ್ತದ, ದಣಿಕೆಯಾಗಿ ಹೊಲಕತ್ತದ.
ಹ್ಯಾಂಗ್ರಿಪ್ಪ? ಹೌದು ಹೌದು, ಇರ್ಲಿ ಇರ್ಲಿ.
ಇರ್ಲಿ, ಯಥಾ ಪ್ರಕಾರ
ಹಾ
ನಿರಂಕಾರದ ಗಜಾಮು ನಿರೂಸಿ ಜೋಡಡ ಮಣಿ ಹಿಡಿದು ಒಂದೊಂದೇ ಎಣಸಿ, ಸೂರ್ಯನಕ್ಕಿಂತ ಮೊದಲ ಶಿವನ ಗದ್ದಿಗೆ ಮ್ಯಾಲ ಬೆಳಕೈತು ಅಬ್ಬರಸೆ.
ಬಾಯಿಲ ಒತ್ತರಸೆ.
ಏ ನಿರಂಕಾರದಾಗ ಜಾಮೂನಿ ರೂಸಿ ಜೋಡಡು ಮಣಿ ಹಿಡಿದು ಒಂದೊಂದು ಎಣಸಿ ಸೂರ್ಯನಕ್ಕಿಂತ ಮೊದಲ ಶಿವನ ಗದ್ದಿಗೆ ಮ್ಯಾಲ ತಳಕೈತೋ ಬರಸೆ.
ಏ ಬಣಿಯ ಮೇಲೆ ಕಂಬಳಿ ಆಚೆ ಹೊಟ್ಟೆ ವಾಲಗ ಭಕ್ತೇಲ ಬಾರ್ಚೆ ಸ್ವಾಮಿಯ ನಮ್ಮ ದೇವರು ಬಂದನೆಂದು ಬಾಯಿಲ ಒತ್ತರಸೆ.
ಏ ಶಿವ ಹೇಳತನು ನಂದಿಗೆ ತಿಳಿಸಿ ಬೆಳಕ ಎಲ್ಲಿಂದ ಬಂತು ನೋಡಪ್ಪ ಸೋಸಿ ಸೋದ ಮಾಡಿಕೊಂಡು ನನ್ನ ಬಲ್ಲಿ ಬಂದಾರ ಅಂತಿನ ಸಬ್ಬಾಸೆ.
ಏ ಪ್ರತಿಪಣಿಯ ಮೇಲೆ ಕಂಬಳಿ ಆಚೆ ಹೊಟ್ಟೆ ವಾಲಗ ಭಕ್ತೇಲ ಬಾರ್ಚೆ ಸ್ವಾಮಿಯ ನಮ್ಮ ದೇವರು ಬಂದನೆಂದು ಬಾಯಿಲ ಒತ್ತರಸೆ.
ಏ ನಂದೇವನ ತನ್ನ ಗುರುವಿಗೆ ನೆನೆಸಿ ಚಂಬುಗಡ್ಡಾಗ ಬಂದು ನೀರಾಗ ಏಸಿ ಜಾಮೂನಿ ಕೈಯನ ಮಣಿಗೋಳು ಕಸುಗೊಂಡು ತಪ್ಪ ಭಂಗಗೊಳಸೆ.
ಏ ಪ್ರತಿಪಣಿಯ ಮೇಲೆ ಕಂಬಳಿ ಆಚೆ ಹೊಟ್ಟೆ ವಾಲಗ ಭಕ್ತೇಲ ಬಾರ್ಚೆ ಸ್ವಾಮಿಯ ನಮ್ಮ ದೇವರು ಬಂದನೆಂದು ಬಾಯಿಲ ಹೊತ್ತರಸೆ.
ಅದಕ್ಕ ಇರ್ಲಿ, ಮಾತು ಹೆಂಗಾಗ್ತದಪ್ಪ ಅಂತ ಕೇಳಿದ್ರ,
ಏನ್ರಿಪ್ಪ? ಹಾ, ಹೆಂಗ್ರಿಪ್ಪ ಮಾತ?
ಹಿಂಗೆ ಒಂದು ಊರಾಗ ಯಾಕತ್ ಕೇಳಿದ್ರ, ಒಬ್ಬಾಕಿ ಹೆಣ್ಣು ಮಗಳು ಲಗ್ನ ಆಗಿ ಗಂಡನ ಮನೆಗೆ ನಡ್ಲಾಕ್ ಬಂದಿಳತ್ತ.
ಹಾ ಹಾ, ಹೌದಾ? ಹಾ ಹಾ, ಹೌದಾ?
ಲಗ್ನ ಆಗಿ ಗಂಡನ ಮನೆಗೆ ಬಂದಿಳು. ಮನ್ಯಾಗ ಅತ್ತಿ ಬಹಳ ಬೆರಕಿದಳು ಬದ್ರು.
ಹೌದಾ?
ಯಾಕತ್ ಕೇಳಿದ್ರೆ ಕೆಲವೊಂದು ಅತ್ತಿದ್ರು ಬಹಳ ಬೆರಕಿರ್ತಾರ.
ಹೌದಾ?
ಆ ಕೆಲವೊಂದು ದಿವಸ ವರ್ಷ ಎರಡು ವರ್ಷ ಆಯ್ತು ಲಗ್ನ ಆದ್ಮೇಲೆ ಅತ್ತಿ ಸೊಸೆಗೆ ಹೊಟ್ಟೆ ಸುಧಾರಿಸಿಕೊಳ್ಳಿಲ್ಲ.
ಹಾ ಹಾ, ಹೌದು ಹೌದು
ಅವಾಗ ಆ ಸೊಸಿ ಇದ್ದಕ್ಕೆ ನೆರಮನೆ ಒಬ್ಬಾಕಿ ಗೆಳತಿ ಮಾಡ್ಕೊಂಡಳತ್ತ.
ಹೌದು ಹೌದು.
ದಿನಾನುಪ್ರತಿ ಮತ್ತೆ ಒಗಿಲಾಕ್ ಹೋಗೋದು ಮತ್ತೆ ಏನದ ಮೇಲಾಗಿ ನೀ
ನೀರ್ ತರ್ಲಕ್ ಹೋಗೋದು.
ದಿನಾನುಪ್ರತಿ ನಡೀತು. ಮನೆ ಮುಂದೆ ಒಂದು ಅತ್ತಿ ಮನೆ ಮುಂದೆ ದೊಡ್ಡ ಎಮ್ಮೆ ಇತ್ತು, ಗೌಳಿಗೆ ಎಮ್ಮಿ.
ಹೌದು ಹೌದು.
ಸೊಸಿ ದಿನ ಸ ಮಾಡಕತ್ತ, ಹೋಗಾಗ ಸ ಮಾಡೋದು ಮತ್ತೆ ಬರಾಗ ಸ ಮಾಡೋದು.
ಬರಾಗಸ ಮಾಡೋದು. ಹೌದು
ಆ ಗೆಳತಿ ಅಂದ್ರತ್ತ, ಅಲ್ಲ ಎತ್ತಿಗೆ ಸ ಮಾಡೋದು ನೋಡಿನಿ, ಆಕಳಿಗೆ ಸ ಮಾಡೋದು ನೋಡಿನಿ, ಹೋಗಿ ಹೋಗಿ ಎಮ್ಮಿಗೆ ಸ ಮಾಡ್ತೀನಿ ಎಂತ ಹುಚ್ಚಿದೀನಿ ಅಂತ ಕೂಡಲೇ ಆ ಅತ್ತಿ ಮನಿ ಸೊಸಿ ಅಂದಳತ್ತ, ಇದು ಮೊನ್ನೆ ನಮ್ಮ ಅತ್ತಿಗೆ ಓಡಿಸಾಡಿ ಓಡಿಸಾಡಿ ಒದ್ದದ, ಇನ್ನೊಂದ್ ಜರ ಒದಿಲಿ ಅಂತೇಳಿ ಸ ಮಾಡ್ಲಕತ್ತೀನಿ ಇದಕ್ಕೆ ಅಂತೇಳಿ.
ಹೌದು ಹೌದು. ಏನಂದಳ್ರಿಪ್ಪ? ಹೌದಾ? ಹೌದು ಹೌದು.
ಅದಕ್ಕೆ ಹಿಂಗ
ಹಾ ಹಾ.
ಜಾನಪದ ಹಾಡನ್ನೋದು. ಓರೋ ಪಾಟಿ ಹರಿದಂಗ ಹಳಿಯ ನೋಡಿ ನಿನ್ನ ಬಟಗಿಯ ಬಳಿಯ, ಓರೋ ಪಾಟಿ ಹರಿದಂಗ ಹೊಳಿಯ ನೋಡಿ ನಿನ್ನ ಬಟಗಿಯ ಬಳಿಯ,
ನೋಡಿ ನಿನ್ನ ಪಟ್ಟಿಗೆಯ ಬಳೆಯ ಹರದಂಗ ಒಳೆಯ ಪಟ್ಟಗಿಯ ಬಳೆಯ
ಏ ಸುರದಂಗಾತ ಸುಡು ಬಿಸಲಾಗ ಮೋಡ ನಿಲ್ಲದ ಈ ಮಳೆಯ, ಸುರದಂಗಾತ ಸುಡು ಬಿಸಲಾಗ ಮೋಡ ನಿಲ್ಲದ ಈ ಮಳೆಯ.
ದೊಡ ಬಸಲಾಗ ಲದಾಯಿ ಮಳೆಯ.
ಹಿಂಗ ಹಾಡ್ಬೇಕು. ಜಾನಪದ ಹಾಡಿದ್ರೆ ಹಾಡ್ಯಾರ ನಂಗೆ ತಿಳಿಬೇಕು.
ಹೌದು.
ಎಲ್ಲರೂ ಹಾಡ್ತಾರೆ ಅಂತೇಳಿ ಬಂದು ಬಿಟ್ರಪ್ಪ ಡೋಳ ತಗೊಂಡು.
ಹಾ ಹಾ
ಇರ್ಲಿ, ಅವರು ಬೇಕೇ ಇಲ್ಲ.
ಹಡ ಹಡ.
ನಂದಿವಾನತನ ಗುರವಿಗೆ ನೆನಸೆ ಜಂಬುಗಡ್ಡಗ ಬಂದು ನೀರಾಗ ಈಸಿ ಚಾಮುನಿ ಕೈಯನ ಮಣಿಗಳು ಕಸುಗೊಂಡು ತಪ ಭಂಗಗೊಳಸೆ.
ಏ ಪ್ರತಿ ಪಣಿಯ ಮೇಲೆ ಕಂಬಾಳೆ ಆಸೆ ವಾಟವಾಲಗ ಭಕ್ತಲ ಬಾರ್ಸೆ ಸ್ವಾಮಿಯ ನಮ್ಮ ದೇವರ್ ಬಂದನಂದು ಬಾಯಲ ಒತ್ತರಸೆ.
ಏ ಮಣಿಗಳು ನೋಡಿ ನಂದಿಗಾಗಿತ್ತು ಹೌಸಿ, ಶಿವನ ಗದ್ದೆಗೆ ಮ್ಯಾಲೆ ತಂದು ಏರಿಸಿ ಸಂತೋಷ ಆಗಿಸಿ ಒಪ್ಪಿಕೊಂಡನು ನನ್ನ ಮಗ ನಂದೇಸೆ.
ಏ ಪ್ರತಿ ಪಣಿಯ ಮೇಲೆ ಕಂಬಾಳೆ ಆಸೆ ವಾಟಿವಾಲಗ ಭಕ್ತಲ ಬಾರ್ಸೆ ಸ್ವಾಮಿಯ ನಮ್ಮ ದೇವರ್ ಬಂದನಂದು ಬಾಯಲ ಒತ್ತರಸೆ.
ಏ ನಂದಿವಾನತನ ಗುರುವಿಗೆ ನೆನಸಿ ಗಡ್ಡಗ ಬಂದು ನೀರಾಗ ಈಸಿ ಜಾಮೂನಿ ಕೈಯನ ಮಣಿಗಳು ಕಸಗೊಂಡು ತಪ್ಪ ಭಂಗಗೊಳಸೆ.
ಏ ಪ್ರತಿ ಪಣಿಯ ಮೇಲೆ ಕಂಬಾಳೆ ಆಸೆ ವಟ್ಟಿವಾಲಗ ಭಕ್ತಲ ಬಾರ್ಸೆ ಸ್ವಾಮಿಯ ನಮ್ಮ ದೇವರ್ ಬಂದನಂದು ಬಾಯಲ ಒತ್ತರಸೆ.
ಇರ್ಲಿ, ಟಯಮ ಬಹಳ ಅಭಾವ ಆಗ್ಯದ.
ಹಾ ಹೌದು.
ಇನ್ನೊಂದು ಮಾತ, ನಮ್ಮ ತಾಯಿದೇರ್ ಮೇಲ ಭಾಳ ಚಂದ ಹೇಳ್ಕೊತ ಹೋಗೋಣ.
ಏನ್ರಿಪ್ಪ ಮಾತ? ಹಾ ಹಾ
ಯಾಕಂತ ಕೇಳಿದ್ರೆ ನಮಗೆ ಅವ್ರು ಬಾಯಿ ಬಿಡೋದೇ ಬೇಕಾಗಿತ್ತು ಮೊದಲ.
ಹೌದು.
ನಮಗೆ ಯಾಕತ್ತ ಹೊಸ ಊಟ ಪೇರಿ ಆಗಿತ್ತಲ್ರಿ.
ಹಾ ಹಾ
ಇನ್ನು ಮುಂದೆ ಯಾಕಂದ್ರೆ ದೈವ ಅಪ್ಪಣೆ ಕೊಟ್ಟಿದ್ದಕ್ಕೆ ಭಾಳ ಒಳ್ಳೇದಾಯ್ತು.
ಹೌದು.
ಒಬ್ಬಾಕಿ ಹೆಣ್ಣು ಮಗಳು, ಇಬ್ಬರು ಗಂಡ ಹೆಂಡತಿ ಇದ್ರತ್ತ ಬದ್ರು.
ಹಾ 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 ಹಾ
ಗಂಡ ಹೆಂಡತಿ ಇದ್ರತ್ತ, ಗಂಡ ತಳ್ಳಗಿದ್ದನತ್ತ ಅಷ್ಟೇ.
ಹಾ ಹಾ ಹೇಳ್ತ ಹಂಗಿದ್ದಳ್ರಿಪ್ಪ.
ಪರ್ಕೆನಂಗ ತಳ್ಳಗತ್ತದ ಹೆಂಡತಿ ಒಂದು ತೆಕ್ಕಿ ಧಮ್ ಇದ್ದಳತ್ತ.
ಹೌದಾ?
ಅವಾಗ ರಾತ್ರಿ ಭಾರದಾಗ ಕಳ್ಳ ಬಂದ ಮನ್ಯಾಗ ಹೊಕ್ಕ.
ಹಾ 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 ಹೌದು ಹೌದು
ಎಷ್ಟೇ ಬುಡ್ಡಿದ್ರು ಎಷ್ಟೇ ತಳ್ಳಗಿದ್ರು ಗಂಡಿನ ಪವರ್ ಮನ್ಯಾಗ ಹೆಚ್ಚಿರ್ತದಲ್ಲ.
ಹೌದು ಹೌದು
ಆ ರಾತ್ರಿ ಬಂದು ಕಳ್ಳ ಮನ್ಯಾಗ ಹೊಕ್ಕಿಬಿಟ್ಟ.
ಹೌದಾ
ಮಾಲಕದವ ಓಡಿ ಹೋಗಿಸಿದ್ರೆ ತೆಕ್ಕಿ ಬಿದ್ದ ಕಳ್ಳಗ ಕಳ್ಳ ಜಾಡಿಸಿ ಹೋಗದು ಬಿಟ್ಟ.
ಹೌದಾ?
ಹೋಗಿ ಹೆಂಡತಿ ಕಾಲ್ಗುಂಬಿದ್ದ.
ಹೌದು ಹೌದು.
ಅವಾಗ ಏನತ್ತಪ್ಪ ಕೇಳಿದ್ರೆ, ಅವಾಗ ಹೆಂಡತಿ ಕಾಟದ ಮೇಲಿಂದ ಎದ್ದು ಕಳ್ಳನ ಕಾಲಾರ್ ಹೆಡಕಿನ ಮೇಲೆ ಕಾಲಾರ್ ಹೊಡೆದ ನೆಲಕ್ಕೆ ಹಾಕಿ ಎರಡು ಕಡೆ ಕಾಲ್ ಹಾಕಿ ಮ್ಯಾಲ ಕೂತು ಗಂಡಗೆ ಹೇಳ್ತಾಳತ್ತ,
ಹಾ ಹಾ. ಕಳ್ಳಗ.
ಹೋರ್ ನೀವು ಹೋಗೇನದ ಪೊಲೀಸರು ಕರ್ಕೊಂಬರ್ರಿ, ಈಗ ನಮ್ಮ ಮಗನಿಗೆ ಬಿಡಲ್ಲ ಅಂದ ಕೂಡಲೇ ಗಂಡ ತಳ್ಳಗಿದ್ದಿಲ್ಲ, ನಡಲಾಗ ಶುರು ಮಾಡಿದ್ದ.
ಹಾ ಹಾ. ಹಾ ಹಾ. ಹೌದಾ?
ಅವಾಗ ಆ ಕಡೆ ಈ ಕಡೆ ಹುಡುಕಾಡ್ತಾನ ಬಾಗಿಲು ಸಂಧ್ಯಾಗ.
ಹಾ ಹಾ.
ಅವಾಗ ಹೆಣ್ತೆತ್ತಾಳ, ಯಾಕೋ ಯಾಕ್ರ ತಡ ಮಾಡ್ಲಿಕ್ಕೆ ಹೋಗ ದೌಡ ಅಂದ ಕೂಡಲೇನೆ ನನ್ನ ಕಾಲನ ಸಿಗಲ್ಲಾಗ್ಯಾವ ದಮ್ಮ ಅಂದಿವ.
ಹೌದು. ಹಾ ಹಾ ಹಾ.
ಅವಾಗ ಬುಡಕ ಬಿದ್ದ ಕಳ್ಳ ಅಂದನ ತವ, ಮಾರ ಮಾರಾಯ ನಿನ್ನೂ ಸಿಗಲಿಲ್ಲ ಅಂದ್ರೆ ನನ್ನೂ ಹಾಕೊಂಡು ಹೋಗೋ, ನೀ ಬರುತ್ತನ ಉಳಿದ ಕಠಿಣದ ನಾ ಅಂದನ ತಾವ.
ಹಾ ಹಾ ಏನಂದ್ರಿಪ್ಪ? ಹೌದು ಹೌದು ಹೌದು.
ಹಿಂಗ ಭಾಳ ಯಾವಾರ ಆಗ್ತಾವ ಹೆಣ್ಣು ಮಕ್ಕಳ ರೀತಿಲೇ ಭಾಳ ಭಾಳ ಆಗ್ತಾವ.
ಹಡ. ಹೌದು ಹೌದು.
ಅದಕ್ಕ ಹಳನದ ಜರ್ಪದ ಹಿಂಚಗೇರಿ ಊರಾಗ ನಿಗ್ರದಿ ಅವ್ರ ನೆನಸಿ ಆತನ ಪಾದಕ ಸೆರಬಾಗಿ ನೆಮಸಿ ತುರ್ಗಳಿ ಕಂದ ಶಿವಣ್ಣ ಬಂದು ಹೇಳನು ಹಿಂಗ ತಿಳಿಸಿ.
ಹಡ. ಹಾ. ಏ ಪ್ರತಿಪಣಿಯ ಮನ ಕಂಬಾಳೆ ಆಚೆ ವಾಟವಾಲಗ ಭಕ್ತಲ ಬಾರ್ಸೆ ಸ್ವಾಮಿಯ ನಮ್ಮ ದೇವರ್ ಬಂದ ನನ್ ಬಾಯಲ ಒತ್ತರಸೆ.
ಏ ಹಿಂಚಗೇರಿ ಊರಾಗ ನಿಗ್ರದಿ ಅವರ ನೆನಸಿ ಆತನ ಪಾದಕ ಸೆರಬಾಗಿ ನಮಸಿ ಸುರ್ಗಳಿ ಕಂದ ಶಿವಣ್ಣ ಬಂದು ಹೇಳನು ಹಿಂಗ ತಿಳಿಸಿ.
ಏ ಪ್ರತಿಪಣಿಯ ಮನ ಕಂಬಾಳೆ ಆಚೆ ವಟ್ಟಿ ವಾಲಗ ಭಕ್ತಲ ಬಾರ್ಸೆ ಸ್ವಾಮಿಯ ನಮ್ಮ ದೇವರ್ ಬಂದ ನಂದು ಬಾಯಲ ಒತ್ತರಸೆ.